ಅತಿ ಬೇಗನೆ ಬರುತ್ತಿರುವ ನಮ್ಮ ಯೇಸು ಕ್ರಿಸ್ತನಿಗೆ ಮಹಿಮೆ ಉಂಟಾಗಲಿ. ಆಮೇನ್, ಹಲ್ಲೆಲೂಯಾ. ದೇವರ ಆತ್ಮನು Jesus Coming Soon Special ಯೇಸು ಬೇಗನೆ ಬರುವ ವಿಶೇಷತೆಯ ಮುಖಾಂತರವಾಗಿ ಮತ್ತೊಂದು ಆವರ್ತಿ ನಮ್ಮೆಲ್ಲರನ್ನು ಒಂದುಗೂಡಿಸಿರುವ ದೇವರ ಆತ್ಮನಿಗೆ ವಿಶೇಷವಾಗಿ ಮಹಿಮೆ ಉಂಟಾಗಲಿ. ಆಮೇನ್, ಹಾಲೆಲೂಯ. ಯಾಕೆಂದರೆ ಆತನು ನಮಗೆ ಮತ್ತೊಂದು ಆವರ್ತಿ ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿರುವುದಕ್ಕಾಗಿ ನಾವು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುವವರಾಗಿರೋಣ. ಆಮೇನ್, ಹಾಲೆಲೂಯ. ದೇವರ ಆತ್ಮನು ಈ ದಿನ ನಮಗೆ ಕೊಟ್ಟಿರುವಂಥ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಯೆಹೆಜ್ಕೇಲ 38ನೇ ಅಧ್ಯಾಯ 5ನೇ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. Ezekiel chapter 38 verse 5 ದೇವರು ಸಭೆಯಾದ ನಮ್ಮ ಸಂಗಡ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. Persia, Ethiopia and Libya with them, all of them with shield and helmet. ಅವರೊಂದಿಗೆ ಪಾರಸಿಯರು, ಕುಶ್ಯರು, ಪುಟ್ಯರು ಇವರೆಲ್ಲರೊಂದಿಗೆ ಗುರಾಣಿ ಮತ್ತು ಶಿರಸ್ತ್ರಾಣಗಳು ಇದ್ದವು ಎಂಬುದಾಗಿ ದೇವರಾತ್ಮನು ವಿಶೇಷವಾಗಿ ಸಭೆಯಾದ ನಮ್ಮೆಲ್ಲರ ಸಂಗಡ ಈ ಹಂತದ ಕ್ಷಣಗಳಲ್ಲಿ ಆತನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಾಲೆಲೂಯಾ. ಈ ಅದ್ಭುತವಾದ ಜೀವಳ ವಾಕ್ಯದ ಮುಖಾಂತರವಾಗಿ ದೇವರ ಆತ್ಮನು ತಾನೇ ಸಭೆಯಾದ ನಮ್ಮೆಲ್ಲರ ಸಂಗಡ ಮಾತನಾಡುವಂತೆ ನಾವು ವಾಕ್ಯಕ್ಕಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ನಮ್ಮೆಲ್ಲರ ನಿರ್ಮಾಣಿಕನೇ, ನಿಮಗೆ ವಂದನೆಯನ್ನು ಸಲ್ಲಿಸ್ತೇವೆ. ಹೌದು ದೇವರಾತ್ಮನೇ, ನಿನ್ನ ರಹಸ್ಯ ಬರೋಣಕ್ಕಾಗಿ ಸಭೆಯಾದ ನಮ್ಮೆಲ್ಲರನ್ನ ಈ ವಿಶೇಷವಾದ ಪ್ರೋಗ್ರಾಮ್ನ ಮುಖಾಂತರವಾಗಿ, ಈ ಕೂಟದ ಮುಖಾಂತರವಾಗಿ ನೀನು ನಿನ್ನ ರಹಸ್ಯ ಬರೋಣಕ್ಕಾಗಿ your rapture to have ready in this church, you have a price for you called. ಆಮೇನ್. ದೇವರೇ, ಈ ಕೂಟದ ಮುಖಾಂತರವಾಗಿ ಸಭೆಯಾದ ನಮ್ಮೆಲ್ಲರನ್ನ ನಿನ್ನ ರಹಸ್ಯ ಬರೋಣಕ್ಕಾಗಿ ನೀನು ಸಿದ್ಧಪಡಿಸ್ತಾ ಇದ್ದೀ. ಅದಕ್ಕಾಗಿ ನಾವು ನಿಮಗೆ ಮಹಿಮೆಯನ್ನು ಸಲ್ಲಿಸ್ತೇವೆ. ದೇವರೇ, ಈ ವಾಕ್ಯದ ಮುಖಾಂತರವೇ ದೇವರಾತ್ಮನೇ ನೀನು ಸಭೆಯಾದ ನಮ್ಮ ಸಂಗಡ ಮಾತನಾಡು, ಸಭೆಯನ್ನು ನಿನ್ನ ರಹಸ್ಯ ಬರೋಣಕ್ಕಾಗಿ ಸಿದ್ಧಪಡಿಸು. ಎಲ್ಲ ಮಹಿಮೆಗಳಂತೆ ನಿನಗೆ ಸಲ್ಲಿಸುತ್ತಾ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯಾದ ದೇವರೇ, ಆಮೇನ್, ಹಾಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ. ದೇವರು ಆತ್ಮನು ತಾನೇ ನಮಗೆ ಕೊಟ್ಟಿರುವಂಥ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಯೆಹೆಜ್ಕೇಲ 38ನೇ ಅಧ್ಯಾಯ 5ನೇ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. Ezekiel chapter 38 verse 5 ದೇವರು ಸಭೆಯಾದ ನಮ್ಮ ಸಂಗಡ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. Persia, Ethiopia and Libya with them, all of them with shield and helmet. ಯೆಹೆಜ್ಕೇಲ 38ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಅವರೊಂದಿಗೆ ಪಾರಸಿಯರು, ಕುಶ್ಯರು, ಪುಟ್ಯರು ಇವರೆಲ್ಲರೊಂದಿಗೆ ಗುರಾಣಿ ಮತ್ತು ಶಿರಸ್ತ್ರಾಣಗಳು ಇದ್ದವು ಎಂಬುದಾಗಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಾಲೆಲೂಯಾ.
ಹಾಗಾದರೆ ಈ ಪಾರಸಿಯರು ಅಂದರೆ ಈಗ ಆ ಊರಿನ ಜನರು, ಆ ದೇಶದ ಜನರು ಯಾರು, ಆ ದೇಶ ಎಂಬುದಾಗಿ ನಾವು ನೋಡುವುದಾದರೆ ಇಂಗ್ಲೀಷ್ ಭಾಷಾಂತರದಲ್ಲಿ ಕರೆಕ್ಟಾಗಿದೆ. ಆಮೇಲೆ ಅದು ಪರ್ಷಿಯನ್ಸ್ ಎಂಬುದಾಗಿರುವುದಾದರೆ ಅದು ಇರಾನ್ ದೇಶವನ್ನು ಸೂಚಿಸುವಂಥದ್ದಾಗಿದೆ. ಇರಾನ್ ದೇಶದ ಹಳೆಯ ಕಾಲದಲ್ಲಿ ಇದ್ದಂಥ ಹೆಸರು ಅದಕ್ಕೆ ಪಾರಸಿಯ ಎಂಬುದಾಗಿ ಅದಕ್ಕೆ ಇಡಲ್ಪಟ್ಟಂಥ ಹೆಸರಾಗಿದೆ. ಈ ಕುಶ್ಯರು ಯಾರಪ್ಪ ಅಂದರೆ ಇದು ಇಥಿಯೋಪಿಯರು. ಇವರು ಈ ದೇಶವನ್ನು ಕುಶ್ಯರು ಎಂಬುದಾಗಿ ಹಳೆಯ ಕಾಲದಲ್ಲಿ ಕರೆಯುವಂಥವರಾಗಿದ್ದರು. ಈ ಪುಟ್ಯರು ಯಾರಪ್ಪ ಅಂತಂದರೆ ಅವರು ಲಿಬಿಯಾ ದೇಶವಾಗಿದೆ. ಆಮೇನ್, ಹಲ್ಲೆಲೂಯಾ. ಈ ಮೂರು ದೇಶಗಳು ಕೂಡ ಯಾವ ದೇಶಕ್ಕೆ ವಿರುದ್ಧವಾಗಿ ಯುದ್ಧಕ್ಕೆ ಬರಬೇಕೆಂಬ ಇರುವುದಾದರೆ ಅದು ಇಸ್ರಾಯೇಲ್ ದೇಶಕ್ಕೆ ಯುದ್ಧಕ್ಕೆ ಬರಬೇಕೆಂಬುದಾಗಿ ದೇವರ ತಾನೇ ಕ್ರಿಸ್ತ ಪೂರ್ವ 622ನೇ ಕಾಲಘಟ್ಟದಲ್ಲಿ ತನ್ನ ಪ್ರವಾದಿಯಾದ ಯೆಹೆಜ್ಕೇಲನ ಮುಖಾಂತರವಾಗಿ ದೇವರು ಮಾತನಾಡಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ಈಗ ಅದಕ್ಕೆ ಸೂಚನೆ ಪಾರಸಿಯರು ಅಂದರೆ ಯಾರು? ಅದು ಇರಾನ್ ದೇಶ. ಈಗಾಗಲೇ ಇರಾನ್ ದೇಶವು ಈಗಾಗಲೇ ಯಾವುದಕ್ಕೆ ಯುದ್ಧಕ್ಕೆ ಬರುತ್ತಾ ಇದೆ ಎಂಬುದಾಗಿರುವುದಾದರೆ ಇಸ್ರಾಯೇಲ್ ದೇಶಕ್ಕೆ ವಿರುದ್ಧವಾಗಿ ಯುದ್ಧಕ್ಕೆ ಬರ್ತಾ ಇದೆ. ಆಮೇನ್, ಹಲ್ಲೆಲೂಯಾ. ಇರಾನ್ ದೇಶದ ಹಳೆಯ ಹೆಸರೇ ಪಾರಸಿಯರು. The old name of Iran is Persians. Amen. है लिंग गुंग चेंग बोशिरैन। ईरान का पुराना नाम क्या है? पारसी है। आमीन, हालेलुया। ఇరాన్ పాలియ పేరు పారసి కల్. ఇరాన్ యొక్క పాత పేరు పర్షియను. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ಇರಾನ್ ದೇಶದ ಹಳೆಯ ಹೆಸರೇ ಏನಾಗಿದೆ? ಪರ್ಷಿಯರು ಎಂಬ ಹೆಸರು ಇದೆ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ಈಗ ಇರಾನ್ ದೇಶ ಕಳೆದ ದಿನಗಳಲ್ಲಿ ಇಸ್ರಾಯೇಲ್ ದೇಶದ ಮೇಲೆ 180 ಮಿಸೈಲ್ ದಾಳಿ ಮಾಡಿದೆ. ಅದರಲ್ಲಿ ಫತಾ 2 ಎಂಬ ಸೂಪರ್ಸಾನಿಕ್ ಮಿಸೈಲ್ನ ಮುಖಾಂತರವಾಗಿ ಇಸ್ರಾಯೇಲ್ ದೇಶಕ್ಕೆ ವಿರುದ್ಧವಾಗಿ ಈ ಮಿಸೈಲ್ಗಳ ದಾಳಿಯನ್ನು ನಡೆಸಿದೆ. ಇದೇ ಮೊದಲ ಬಾರಿಗೆ ಪ್ರಯೋಗಿಸಿದೆ ಇಂಥ ಮಿಸೈಲ್ಗಳನ್ನು. ಇದರ ನಿಮಿತ್ತ ಮಧ್ಯಪ್ರಾಚ್ಯ ದೇಶಗಳಲ್ಲಿ ಯುದ್ಧದ ಕಾರ್ಮೋಡು ಆವರಿಸಿದೆ. ಆದ್ದರಿಂದ ಮೂರನೇ ಮಹಾಯುದ್ಧ ಯಾವಾಗ ಬೇಕಾದರೂ ಆರಂಭ ಆಗ್ಬೋದು ಎಂಬುದಾಗಿ ಎಲ್ಲರೂ ತಜ್ಞರು ವ್ಯಕ್ತಪಡಿಸುತ್ತಾ ಇದ್ದಾರೆ. ಇದರ ನಿಮಿತ್ತವಾಗಿ ಇರಾನ್ ದೇಶದ ಜನರಲ್ಲೂ ಕೂಡ ಭಯ ಆವರಿಸಲ್ಪಟ್ಟಿದೆ, ಇಸ್ರಾಯೇಲ್ ದೇಶದ ಜನರಲ್ಲೂ ಕೂಡ ಭಯ ಆವರಿಸಲ್ಪಡ್ತಾ ಇದೆ. ಯಾಕಂದರೆ ಈ ದೇಶಗಳು ಕೂಡ ಯಾವಾಗ ಬಾಂಬ್ ದಾಳಿ ಬರುತ್ತೋ ಗೊತ್ತಾಗಲ್ಲ, ಆ ದೇಶ ಯಾವಾಗ ಬಾಂಬ್ ಹಾಕುತ್ತೋ ಅದು ಕೂಡ ಗೊತ್ತಾಗಲ್ಲ. ಎಲ್ಲ ದೇಶಗಳು ಯಾವಾಗ ಬೇಕೋ ಅವ್ರಿಗೆ ಇಷ್ಟ ಬಂದ ಟೈಮ್ಗಳಲ್ಲಿ ಅಥವಾ ಚೆನ್ನಾಗಿ ಹೊರಗೆ ಹೊಡ್ಕೊಂಡು ಮಲ್ಕೊಂಡಿರುವಾಗಲೇ ಬಾಂಬ್ ಹಾಕ್ಬಿಡ್ತಾರೆ. ಏನು ಮಾಡ್ತೀರಾ ಅವಾಗ? ಎಲ್ಲಿ ಎದ್ನೋ ಬಿದ್ನೋ ಅಂತಲೂ ಓಡೋಗೋಕ್ಕೂ ಆಗಲ್ಲ, ಏನಿಲ್ಲ. ಯಾಕಂದ್ರೆ ನಿದ್ದೆ ಎಲ್ಲ ಅಷ್ಟೊಂದು ಮಲ್ಕೊಂಬಿಡ್ತಾರೆ. ಈಗ ಎಲ್ಲ ಬಾಂಬ್ಗಳು ದಾಳಿ ಹೆಚ್ಚು ಕಡಿಮೆ ಜಾಸ್ತಿ ಅಂದರೆ ರಾತ್ರಿ ಹೊತ್ತೆ ಬಾಂಬ್ ದಾಳಿಗಳು ಇವೆಲ್ಲ ದೇಶಗಳು ಮಾಡ್ತಾ ಇರೋ ಕೆಲಸಗಳಾಗೋಗ್ಬಿಟ್ಟಿದೆ. ಆಮೇನ್, ಹಲ್ಲೆಲೂಯಾ. ಆದ್ದರಿಂದ ಎಲ್ಲ ದೇಶದ ಜನರಲ್ಲೂ ಭಯದ ಆ ವಾತಾವರಣ ಆವರಿಸಲ್ಪಟ್ಟಿದೆ. ಆಮೇನ್.
Iran has launched 180 missile attack on Israel in recent days, in which Fatah 2 used the supersonic missile by Iran against Israel. This is the first time that this has been tried, and because of this, the Middle East countries are in a state of war. Amen. Hallelujah. Lying here hand lie do hai li hel fang dong lo 180 C fek dham gong he kung gang fang tha he her wang lo wam enging de hai fo sha ne hel chu bai lai do kong he si li li ji shi di he si cheng shi he yang sik jhalong dhong gong hang shang ru le jang hang ching hung hang thang. Amen. Iran हाल के दिनों में इजराइल पर 180 बैलिस्टिक सुपरसोनिक मिसाइल हमला किया है। ಆಮೇನ್, ಹಲ್ಲೆಲೂಯಾ. ಇಸ್ರಾಯೇಲು ಮಿಂದ ಇರಾನ್ ದೇಶ 180 ಮಿಸೈಲ್ ಕ್ಷಿಪಣಿలతో దాడి చేసినది. దానికి ఇజ్రాయెల్ పెద్ద తప్పు చేసినారు మీరు అని ఇరాన్కు వార్నింగ్ ఇచ్చింది. ఆమేన్, హల్లెలూయా. ఇలాగే అయితే ఈ యుద్ధం మూడవ ప్రపంచ యుద్ధంకు దారితీస్తుంది అని అందరూ చెప్తున్నారు. ఆమేన్, హల్లెలూయా. ಈಗಾಗಲೇ ಇಸ್ರಾಯೇಲ್ ದೇಶದ ಮೇಲೆ ಈ ಇರಾನ್ ದೇಶವು ಹೆಚ್ಚು ಕಡಿಮೆ 200 ಮಿಸೈಲ್ಗಳ ದಾಳಿಯ ನಿಮಿತ್ತವಾಗಿ ಯಾವಾಗ ಬೇಕಾದರೂ ಇನ್ನೂ ಯುದ್ಧದ ಪರಿಸ್ಥಿತಿ ಗಂಭೀರವಾಗಬಹುದೆಂದು ಅಲ್ಲಿನ ತಜ್ಞರು ವ್ಯಕ್ತಪಡಿಸ್ತಾ ಇದ್ದಾರೆ. ಆಮೇನ್, ಹಲ್ಲೆಲೂಯಾ. ದೇವರು ಕೂಡ ಈ ಎಲ್ಲ ಘಟನೆಗಳು ಏನು ಸೂಚಿಸ್ತಾ ಇದೆ ಅಂದರೆ, ಯೇಸು ಕ್ರಿಸ್ತನ ರಹಸ್ಯ ಬರಣ ಅತಿ ಶೀಘ್ರದಲ್ಲೇ ಇದೆ ಎಂಬುದಾಗಿ ನಮಗೆ ಸೂಚನೆಯನ್ನು ದಯಪಾಲಿಸ್ತಾ ಇದೆ. ಯಾಕೆಂದರೆ ಯೇಸು ಕ್ರಿಸ್ತನ 2000 ವರ್ಷಗಳ ಹಿಂದೆ ಹೇಳಿದ್ದನು, ಯುದ್ಧಗಳು ಯುದ್ಧಗಳಾಗುವ ಸುದ್ದಿಗಳನ್ನು ನೀವು ಕೇಳುತ್ತೀರಿ, ಇದೆಲ್ಲವೂ ರಹಸ್ಯ ಬರಣದ ಸೂಚನೆ ಎಂಬುದಾಗಿ ಮತ್ತಾಯನ ಬರೆದ ಸುವಾರ್ತೆ 24ನೇ ಅಧ್ಯಾಯಗಳಲ್ಲಿ ಯೇಸು ಕ್ರಿಸ್ತನು ಸ್ವತಃ ಆತನೇ ತನ್ನ ಶಿಷ್ಯರಿಗೆ, ತನ್ನ ಸಭೆಯಾದ ನಮ್ಮೆಲ್ಲರಿಗೂ ಆತನು ತಿಳಿಯಪಡಿಸ್ತಾ ಇದ್ದಾನೆ. ಈ ಯುದ್ಧದ ಎಲ್ಲ ಸುದ್ದಿಗಳನ್ನು ನಾವು ಕೇಳ್ತಾ ಇರೋದು ಏನು ಸೂಚನೆ? ಯೇಸುವಿನ ರಹಸ್ಯ ಬರಣದ ಸೂಚನೆ. ಆದ್ದರಿಂದ ಪ್ರಿಯ ಸಹೋದರ ಸಹೋದರಿಯರೇ, ಇನ್ನು ಲೋಕದ ಜನರಂತೆ ಲೋಕಕ್ಕಾಗಿ, ನಿಮ್ಮ ನಿಮ್ಮ ಕುಟುಂಬಗಳಿಗಾಗಿ ದುಡಿಯದೆ ಕರ್ತನಿಗಾಗಿ ದುಡಿಯುವವರಾಗಿರಿ, ಕರ್ತನ ಆತ್ಮಗಳನ್ನು ಸಂಪಾದಿಸುವವರಾಗಿರಿ, ಕರ್ತನ ರಾಜ್ಯವನ್ನು ಕಟ್ಟುವವರಾಗಿರಿ. ಯಾಕೆಂದರೆ ಆತನು ನೀವು ನೆನೆಸದ ಗಳಿಗೆಯಲ್ಲಿ ಬರುತ್ತೇನೆ ಎಂಬುದಾಗಿ ಹೇಳಿದ್ದಾನೆ. ಆತನ ಬರಣಕ್ಕಾಗಿ ಪ್ರತಿದಿನವೂ ಪ್ರತಿಕ್ಷಣವೂ you have ready the rapture and Jesus is coming soon. Amen. ಯೇಸು ಶೀಘ್ರಂలో వస్తున్నాడు. అతని రాకడ కోసరం ನೀವು ಸಿದ್ಧಂగా ఉండు. ಆಮೇನ್, ಹಲ್ಲೆಲೂಯಾ. ಯಾಕೆಂದರೆ ಸಿದ್ಧರಾದವರು ಆತನ ರಹಸ್ಯ ಬರಣದಲ್ಲಿ ಎತ್ತಲ್ಪಡುತ್ತಾರೆ, ಸಿದ್ಧವಾಗದೇ ಇರುವವರು ಆತನ ರಹಸ್ಯ ಬರಣದಲ್ಲಿ ಬಿಡಲ್ಪಡುತ್ತಾರೆ ಎಂದು ದೇವರಾತ್ಮನು ಸಭೆಯಾದ ನಮ್ಮೆಲ್ಲರಿಗೂ ಈಗಾಗಲೇ ಆತನು ತನ್ನ ವಾಕ್ಯದಲ್ಲಿ ಸಂಕ್ಷಿಪ್ತವಾಗಿ ಆತನು ತಿಳಿಯಪಡಿಸಿದ್ದಾನೆ. ಆದ್ದರಿಂದ ನೀವು ಲೋಕಕ್ಕೋಸ್ಕರ ಸಿದ್ಧ ಆಗ್ತಿದ್ದೀರೋ, ಯೇಸುವಿನ ರಹಸ್ಯ ಬರೋಣಕ್ಕಾಗಿ ಸಿದ್ಧರಾಗ್ತಿದ್ದೀರೋ ಎಂಬುದಾಗಿ ಯಾಕೆಂದರೆ ನಿಮ್ಮನ್ನು ನೀವು ಎಚ್ಚರಪಡಿಸಿಕೊಳ್ಳಿ. ಯಾಕೆಂದರೆ ಯೇಸು ಕ್ರಿಸ್ತನು ಅತಿ ಬೇಗನೆ ಬರ್ತಾ ಇದ್ದಾನೆ. ಆ ದಿನವು ನಿಮ್ಮ ಮೇಲೆ ಹೊರಲಿನಂತೆ ಬರುತ್ತದೆ. ಆತನು ಕಣ್ಣು ರೆಪ್ಪೆ ಬಿಡುವಷ್ಟೊತ್ತಿಗೆ ಸಭೆಯಾದ ನಮ್ಮನ್ನು ಆತನು ರಹಸ್ಯ ಬರಣದಲ್ಲಿ ಕರೆದುಕೊಂಡು ಹೋಗುತ್ತಾ ಇದ್ದಾನೆ. ಆತನ ಬರೋಣಕ್ಕಾಗಿ ನೀವು ಸಿದ್ಧರಾಗಿದ್ದೀರೋ ಇಲ್ಲವೋ ಎಂಬುದಾಗಿ ನಿಮ್ಮನ್ನು ನೀವು ಪರಿಶೀಲಿಸಿಕೊಳ್ಳಿ. ಯಾಕೆಂದರೆ ಈಗ ನಾವು ಜೀವಿಸ್ತಾ ಇರೋದು ಅಂತ್ಯಕಾಲವಲ್ಲ. ಅಂತ್ಯಕಾಲ ಯೇಸು ಕ್ರಿಸ್ತನು ಹೇಳ್ತಾನೆ, ಅಂತ್ಯಕಾಲ ಯಾವಾಗ ಆರಂಭ ಆಗುತ್ತೆ ಅಂದರೆ ದೇವರಾತ್ಮ ಯಾವತ್ತು ಬಂದ ಅವತ್ತೇ ಅಂತ್ಯಕಾಲ ಆರಂಭ ಆಗೋಯ್ತು. ಹಾಗಾದರೆ ಅಪೊಸ್ತಲರ ಕಾಲದಲ್ಲಿ ಅಂತ್ಯಕಾಲ ಆರಂಭ ಆಗೋಯ್ತು. ಯಾಕೆಂದರೆ ಪವಿತ್ರಾತ್ಮನವರ ಮೇಲೆ ಯಾವಾಗ ಬಂದ ಆವಾಗಲೇ ಅಂತ್ಯಕಾಲ ಆರಂಭ ಆಗೋಗ್ಬಿಟ್ಟಿದೆ. ಹಾಗಾದ್ರೆ ನಾವೀಗ ಜೀವಿಸ್ತಿರೋದು ಅಂತ್ಯಕಾಲವಲ್ಲ. ಅಂತ ದಕ್ಷಿಣಗಳಲ್ಲಿ ಕೃಪೆಯ ಸಭೆಯ ಜನರಾದ ನಮಗೆ ದೇವರು ಕೊಟ್ಟಿರುವ ಸಮಯ ಕೇವಲ ಒಂದೇ ಒಂದು ನಿಮಿಷ. ಆ ಒಂದು ನಿಮಿಷದಲ್ಲೇ ರಹಸ್ಯ ಬರಣ ನಡೆದು ಮುಗ್ದು ಹೋಗ್ಬಿಡುತ್ತೆ. ಆ ರಹಸ್ಯ ಬರಣದಲ್ಲಿ ನಾವು ಮಧ್ಯಾಕಾಶಕ್ಕೆ ತಲುಪಿಟ್ಟು ಅಲ್ಲಿಂದ ಪರಲೋಕದ ಸಾಮ್ರಾಜ್ಯವನ್ನು ಪ್ರವೇಶ ಮಾಡುವಂಥ ದಿನ ಸಭೆಯಾದ ನಮಗೆ ದಯಪಾಲಿಸಿದ್ದಾನೆಂದು ದೇವರಾತ್ಮ ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ. ಆದ್ದರಿಂದ ಸಭೆಯಾದ ನೀವು ಕೂಡ ರಹಸ್ಯ ಬರಣಕ್ಕಾಗಿ ಸಿದ್ಧಪಡಿಸಿ, ನಿಮಗೆ ಗೊತ್ತಿರುವ ಎಲ್ಲರನ್ನು ಕೂಡ ಆತನ ರಹಸ್ಯ ಬರಣಕ್ಕಾಗಿ ಸಿದ್ಧಪಡಿಸಿ. ನಾವೆಲ್ಲರೂ ಕರ್ತನ ರಹಸ್ಯ ಬರಣದಲ್ಲಿ ಎತ್ತಲ್ಪಡೋಣ. ಕರ್ತನನ್ನು ಆರಾಧಿಸುತ್ತಾ ಆತನ ಸಿಂಹಾಸನದ ಮುಂದೆ ನಿಂತು ಶಾಶ್ವತವಾಗಿ ಆತನನ್ನು ಮಹಿಮೆ ಪಡಿಸುವ ಕೂಟದಲ್ಲಿ ನಾವೆಲ್ಲರೂ ಸೇರುವವರಾಗಿರೋಣ. ಆಮೇನ್, ಹಲ್ಲೆಲೂಯಾ. ದೇವರಾತ್ಮನು ಕೊಟ್ಟಂಥ ಈ ಅದ್ಭುತವಾದ ಸಮಯಕ್ಕಾಗಿ ನಾವೆಲ್ಲರೂ ಸ್ತೋತ್ರವನ್ನು ಸಲ್ಲಿಸುತ್ತಾ ಕಡೆಯದಾಗಿ ನಾವು ಪ್ರಾರ್ಥನೆ ಮಾಡೋಣ. ಮಹಾಪರಿಶುದ್ಧನಾದ ನಮ್ಮ ದೇವರೇ, ನಿನಗೆ ಸ್ತೋತ್ರ. ಹೌದು ಕರ್ತನೆ, ಕೃಪೆಯ ಸಭೆಯಾದ ನಮ್ಮನ್ನು ಈ ಲೋಕದ ಎಲ್ಲ ಜನರ ಮಧ್ಯದಲ್ಲಿ ನೀನು ಆರಿಸಿ ತೆಗೆದುಕೊಂಡು ನಿನ್ನ ರಹಸ್ಯ ಬರಣಕ್ಕಾಗಿ ಸಿದ್ಧಪಡಿಸ್ತಾ ಇದ್ದೀಯ. ಅದಕ್ಕಾಗಿ ಸ್ತೋತ್ರ. ಹೌದು ದೇವರೇ, ನಾವು ಪ್ರತಿದಿನವೂ ಪ್ರತಿ ಕ್ಷಣ ಕ್ಷಣವೂ ಕೂಡ ನಿನ್ನ ರಹಸ್ಯ ಬರಣಕ್ಕಾಗಿ ಸಿದ್ಧರಾಗಿ ನಿನ್ನ ರಹಸ್ಯ ಬರಣದಲ್ಲಿ ಎತ್ತಲ್ಪಡುವಂತೆ ಆಶೀರ್ವದಿಸು. ನಾವು ಲೋಕಕ್ಕಾಗಿ, ಕುಟುಂಬಗಳಿಗಾಗಿ ದುಡಿತಾ ಬದುಕುತ್ತಾ ಜೀವಿಸದೆ, ಅನ್ಯರಂತೆ ನಾವು ಬದುಕದೆ, ಕರ್ತನೇ ನಿನ್ನ ರಹಸ್ಯ ಬರಣಕ್ಕಾಗಿ ಪ್ರತಿದಿನ ಸಿದ್ಧರಾಗಿ ನಿನ್ನನ್ನು ಎದುರು ನೋಡುವ ಮೊದಲಿಗಿತ್ತೆಯಂತೆ ನಾವಿರುವಂತೆ ನಮ್ಮನ್ನು ನೀನು ಆಶೀರ್ವದಿಸಿ ನಡೆಸುವ. ನಮ್ಮ ಕುಟುಂಬದಲ್ಲಿ ಎಲ್ಲರೂ ಎತ್ತಲ್ಪಡುವಂತೆ ಆಶೀರ್ವದಿಸು. ನಮ್ಮ ಸಭೆಗಳಲ್ಲಿ ಎಲ್ಲರೂ ಎತ್ತಲ್ಪಡುವಂತೆ ಆಶೀರ್ವದಿಸು. ನಮಗೆ ಸ್ನೇಹಿತರು ಎತ್ತಲ್ಪಡುವಂತೆ ಆಶೀರ್ವದಿಸು. ನಮ್ಮ ಬಂಧು ಬಳಗದವ್ರನ್ನ ಎಲ್ಲರೂ ಎತ್ತಲ್ಪಡುವಂತೆ ಆಶೀರ್ವದಿಸು. ಅವರೆಲ್ಲರಿಗೂ ಕೂಡ ನಾವು ಇದನ್ನು ತಿಳಿಯಪಡಿಸುವಂತೀವಿ. ನಮ್ಮೆಲ್ಲರನ್ನ ಆಶೀರ್ವದಿಸು. ಅದಕ್ಕಾಗಿ ಸಭೆಯ ಎಲ್ಲ ಜನರನ್ನು ದೇವರಾತ್ಮನೇ ನೀನು ಬಲವಾಗಿ ಲೋಕದಾದ್ಯಂತ ಉಪಯೋಗಿಸಿ ನಡೆಸು. ಅವರೆಲ್ಲ ಮಹಿಮೆ ನಿನಗೆ ಸಲ್ಲಬೇಕೆಂದು ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯಾದ ದೇವರೇ, ಆಮೇನ್. ನಮ್ಮ ತಂದೆಯಾದ ದೇವರ ಪ್ರೀತಿ, ಕರ್ತನಾದ ಯೇಸು ಕ್ರಿಸ್ತನ ಕೃಪೆ, ಪವಿತ್ರಾತ್ಮನ ಅನ್ಯೋನ್ಯತೆ ಎಂದೆಂದಿಗೂ ಸದಾಕಾಲ ಯೇಸುವಿನ ರಹಸ್ಯ ಬರಣದವರೆಗೂ ಸಭೆಯಾದ ನಮ್ಮೆಲ್ಲರ ಸಂಗಡವೂ ಇರಲಿ. ಆಮೇನ್, ಆಮೇನ್, ಆಮೇನ್. God bless you all. Amen.